ಹಾಯ್ ಗೈಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ಒಂದು ಇನ್ಫಾರ್ಮೇಶನ್ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋ ಅನ್ನೋದು ತುಂಬಾ ಜನರಿಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನನಗಾಗಿರೋ ಒಂದು ಪ್ರಾಬ್ಲಮ್ಮು ನಿಮ್ಗೆ ಆಗೋದು ಬೇಡ. ಸೊ ತುಂಬಾ ಜನ ಗೊತ್ತಿದ್ದು ಮಾಡ್ತಾರೆ, ಯಾಕಂದ್ರೆ ನೆಗ್ಲಿಜೆನ್ಸಿ, ಮತ್ತೆ ಮಾಡೋಣ ನಂತರನೇ ಮತ್ತೆ ಮಾಡೋಣ, ಮತ್ತೆ ಮಾಡಿದ್ರೆ ಆಯ್ತು ಅನ್ನೋದಕ್ಕೋಸ್ಕರ ಕೆಲವೊಂದನ್ನ ನಾವು ಸ್ಕಿಪ್ ಮಾಡ್ಬಿಡ್ತೀವಿ. ಈ ಸ್ಕಿಪ್ಪಿಂದಾಗಿ ಕೆಲವೊಂದು ಪ್ರಾಬ್ಲಮ್ಗಳನ್ನ ನಾವು ನಾವಾಗೆ ಕ್ರಿಯೇಟ್ ಮಾಡ್ಕೊಳ್ತೀವಿ. ಸೊ ಇದು ನನಗಾದ ಎಕ್ಸ್ಪೀರಿಯನ್ಸ್. ನಾನು ಹೇಳಿದೆ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ, ಬ್ಯಾಂಕಿಗೆ ಹೋಗಿದ್ದೆ, ಯಾಕೆ ಸಡನ್ ಆಗಿ ಬ್ಯಾಂಕಿಗೆ ಹೋಗ್ಬೇಕಾಯ್ತು ಅನ್ನೋದರ ಬಗ್ಗೆ. ಸೊ ಇದರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತುಂಬಾ ಜನರಿಗೆ ಹೆಲ್ಪ್ಫುಲ್ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರೂ ಹೆಲ್ಪ್ ಆಯ್ತು ಈ ವಿಡಿಯೋದಿಂದ ಅಥವಾ ನಿಮ್ಗೆ ಇನ್ಫಾರ್ಮೇಶನ್ ಗೊತ್ತಾಯ್ತು, ಒಳ್ಳೇದಾಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಳ್ಳಿ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ ವಿಡಿಯೋ ಇಷ್ಟ ಆದ್ರೆ. ಹಾಗೆ ತುಂಬಾ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ ಅನ್ನೋದು ನಿಮಗೆ ಫ್ರೀ ಆಗಿರುತ್ತೆ, ಇದಕ್ಕೇನು ನೀವು ಅಮೌಂಟ್ ಕಟ್ಟಬೇಕಾಗಿಲ್ಲ. ಓಕೆ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು ಅಮ್ಮನ ಮನೆಗೆ ಹೋಗಿದ್ದೆ, ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಉಂಟಂತ ಹೇಳಿ. ಏನಾಯ್ತು ಅಂದ್ರೆ ನಂದು ಎರಡು ಬ್ಯಾಂಕ್ ಅಕೌಂಟ್ ಉಂಟು. ಒಂದು ಸ್ಟೇಟ್ ಬ್ಯಾಂಕಲ್ಲಿ ಉಂಟು, ಒಂದು ಕರ್ನಾಟಕ ಬ್ಯಾಂಕಲ್ಲಿ ಉಂಟು. ಫಸ್ಟ್ ನಾನು ಕರ್ನಾಟಕ ಬ್ಯಾಂಕ್, ಅದು ನಮ್ಮ ಅಮ್ಮ ಮಾಡಿದ್ದ ಅಕೌಂಟು, ಅಂದ್ರೆ ಅದರಲ್ಲೇ ಟ್ರಾನ್ಸಾಕ್ಷನ್ ಎಲ್ಲ ಜಾಸ್ತಿ ಮಾಡ್ತಾ ಇದ್ದೆ. ಲಾಸ್ಟ್ ನಂದು ಯಾವಾಗ ಯೂಟ್ಯೂಬ್ ಮಾನಿಟೈಸೇಷನ್ ಆಯ್ತು, ನಾನೇನ್ ಮಾಡಿದೆ ಅಂದ್ರೆ ನಂದು ಕರ್ನಾಟಕ ಬ್ಯಾಂಕ್ ಅಂದ್ರೆ ಅದು ಪ್ರೈವೇಟ್ ಬ್ಯಾಂಕ್, ಹಾಗಾಗಿ ನಂಗೊಂದು ಗೌರ್ಮೆಂಟ್ ಬ್ಯಾಂಕ್ ಬೇಕಾಗಿತ್ತು, ನ್ಯಾಷನಲ್ ಬ್ಯಾಂಕ್. ಹಾಗಾಗಿ ನಾನೇನ್ ಮಾಡಿದೆ, ನನಗೆ ಇದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇದು ಬ್ಯಾಂಕ್ ಬೆಸ್ಟ್. ಅಂದ್ರೆ ನನ್ನ ಯೂಟ್ಯೂಬ್ ಪೇಮೆಂಟ್ ಏನಿದೆ ನಮ್ಗೆ ಡಾಲರ್ ಇಂದ ಕನ್ವರ್ಟ್ ಆಗಿ ರುಪೀಸಿಗೆ ಬರುತ್ತಲ್ಲ, ಹಾಗಾಗಿ ಟ್ಯಾಕ್ಸ್ ಎಲ್ಲ ಕಟ್ಟಾಗ ಕಮ್ಮಿ ಕಟ್ಟಾಗುತ್ತೆ ಅದರಲ್ಲಿ. ಸೊ ಹಾಗಾಗಿ ನಂಗೆ ಅದು ಬ್ಯಾಂಕ್ ಬೆಸ್ಟ್ ಅಂತ ನಾ ನಾನು ಅನ್ಕೊಂಡು ನಾನು ಆ ಬ್ಯಾಂಕನ್ನ ಚೂಸ್ ಮಾಡ್ಕೊಂಡೆ. ನನ್ನ ಯೂಟ್ಯೂಬ್ ಪೇಮೆಂಟಿಗೆಲ್ಲ ಅದೇ ಬ್ಯಾಂಕ್ ಅಕೌಂಟಿಂದ ಅಮೌಂಟನ್ನು ಟ್ರಾನ್ಸಾಕ್ಷನ್ ಆಗುತ್ತೆ. ಸೊ ಹಾಗಾಗಿ ನಾನು ಅದರಲ್ಲೇ ಇವಾಗ ಟ್ರಾನ್ಸಾಕ್ಷನ್ ಅನ್ನ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಏನಾಯ್ತು ಅಂದ್ರೆ, ನಾನು ಈಗ ಕರ್ನಾಟಕ ಬ್ಯಾಂಕ್ ಏನ್ ಮಾಡಿದೆ, ಝೀರೋ ಮಾಡಿಬಿಟ್ಟೆ. ಅಂದ್ರೆ ನಾನು ಅದ್ರ ಟ್ರಾನ್ಸಾಕ್ಷನ್ ಮಾಡಲ್ಲ. ಅಂದ್ರೆ ಯಾಕಂದ್ರೆ ನಾನೊಂದು ಹೌಸ್ ವೈಫು, ನಂಗೆ ಎರಡನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕಾಗಲ್ಲ, ಎರಡು ಅಕೌಂಟ್ ಅನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಇದನ್ನ ಝೀರೋ ಇಟ್ಬಿಟ್ಟೆ. ಹಾಗೆ ಅದರಲ್ಲಿ ನಾನು ಟ್ರಾನ್ಸಾಕ್ಷನ್ ಮಾಡ್ತೀನಿ ಎಲ್ಲವನ್ನ, ಏನ್ ಅಮೌಂಟ್ ಬರುತ್ತೆ ಅದೆಲ್ಲ. ಮತ್ತೆ ಏನಾಯ್ತು ಅಂತ ಹೇಳಿದ್ರೆ, ಮೊನ್ನೆ ಏನ್ ಮಾಡಿದೆ, ನಂದು ಗೂಗಲ್ ಪೇ ಅಲ್ಲಿ ನಾನು ಯಾಕೆ ನಾನು ಕರ್ನಾಟಕ ಬ್ಯಾಂಕ್ ಯೂಸ್ ಮಾಡುದಿಲ್ಲ ಅಲ್ಲ, ಹಾಗಾಗಿ ಅದರಿಂದ ನಾನು ತೆಗ್ದು ಬಿಡೋಣ ಅಂತ ಅನ್ಕೊಂಡೆ. ಅದು ಪ್ರೈಮರಿ ಸೇವಿಂಗ್ಸ್ ಅಕೌಂಟ್ ಪ್ರೈಮರಿ ಅಂತ ಇರುತ್ತಲ್ವ, ಅದು ಏನಾಯ್ತಂದ್ರೆ ಪ್ರೈಮರಿ ಅಕೌಂಟ್ ಹೋಗಿ ಅದು ಸೇವಿಂಗ್ಸ್ ಇದು ಆಯ್ತು. ಯಾವ್ದಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಇದನ್ನ ಡಿಲೀಟ್ ಮಾಡಿದ್ದೆ. ಅದಾದ್ರೆ ಒಂದು ಅಮೌಂಟ್ ಬಂದಿದ್ದೇನಾಗಿತ್ತು, ಸೀದಾ ಸ್ಟೇಟ್ ಬ್ಯಾಂಕಿಗೆ ಬರುತ್ತೆ ಅಂತ ಅನ್ಕೊಂಡ್ರೆ ಅದು ಸೇವಿಂಗ್ಸ್ ಅಕೌಂಟ್, ಪ್ರೈಮರಿ ಅಕೌಂಟ್ ಅಂದ್ರೆ ಇದು ಕರ್ನಾಟಕ ಬ್ಯಾಂಕ್ ಏನು ಅಕೌಂಟ್ ಇದೆ ಅದಕ್ಕೆ ಸೀದಾ ಹೋಯ್ತು. ಹೋದ್ ಒಂದ್ ಸೆಕೆಂಡಲ್ಲೇ ಅಮೌಂಟ್ ಎಲ್ಲ ಕಟ್ ಆಗೋಯ್ತು. ಯಾಕಂದ್ರೆ ನನಗೆ ಫಸ್ಟ್ ಗೊತ್ತಿತ್ತು, ನಾನು ಅವತ್ತೇನೆ ನಾನು ಡಿಲೀಟ್ ಮಾಡ್ಬಿಡೋಣ, ಕರ್ನಾಟಕ ಬ್ಯಾಂಕ್ ಅಕೌಂಟು ಬೇಡ ನಂಗೆ, ಡಿಲೀಟ್ ಮಾಡೋಣ ಅಂತ ಗೊತ್ತಿತ್ತು. ಆದ್ರೂ ಮತ್ತೆ ಮಾಡೋಣ, ನೆಗ್ಲಿಜೆನ್ಸಿ. ಕೆಲವೊಂದ್ಸಲೂ ಎಲ್ಲ ವಿಷಯ ಗೊತ್ತಿದ್ರು ಮಂಗ ತರ ಆಗ್ತೀವಿ ಅಂತ ಹೇಳ್ತೀವಲ್ಲ, ಹಾಗಾಯ್ತು ನನ್ನ ಕತೆ. ಸೊ ಗೊತ್ತಿದ್ರು ನಾನು ಅದನ್ನ ಡಿಲೀಟ್ ಮಾಡು ಇಲ್ಲ, ಅಕೌಂಟ್ ಕ್ಯಾನ್ಸಲ್ ಮಾಡ್ಲು ಇಲ್ಲ, ಎಂಥದ್ದು ಮಾಡ್ಲಿಲ್ಲ. ಎ ಟಿ ಎಂ ಕೂಡ ಇತ್ತು, ಅದನ್ನ ಯೂಸು ಮಾಡ್ತಿರ್ಲಿಲ್ಲ. ಸೊ ಹೀಗಾಯ್ತು. ಆಮೇಲೆ ನಾನು ಅನ್ಕೊಂಡೆ ಈ ಸಲ ಅಂತೂ ಹೇಗೂ ಅಮೌಂಟ್ ಕಟ್ ಮಾಡ್ಕೊಂಡಿದ್ದಾರೆ ಅವರು, ಹಾಗಾಗಿ ನಾನು ಈ ಸಲ ಆ ಅಕೌಂಟ್ನ ಡಿಲೀಟ್ ಮಾಡ್ಲೇಬೇಕು. ಅಂದ್ರೆ ಕೆಟ್ಟೋದ್ಮೇಲೆ ಬುದ್ಧಿ ಬಂತಂತಲ್ಲ, ಹಾಗಾಯ್ತು ನನಗೆ. ಈ ಸಲ ಅಂತೂ ಅಮೌಂಟ್ ಹೆಂಗೂ ಹೋಗಿದೆ, ಹೋಗಿ ಬ್ಯಾಂಕ್ ಹೋಗಿ ಈ ಅಕೌಂಟನ್ನ ಕ್ಯಾನ್ಸಲ್ ಮಾಡ್ಲೇಬೇಕು ಅಂತ ಹೇಳಿ ನಾನು ಸಡನ್ ಆಗಿ ಮನೆಗೆ ಹೋದೆ. ಆಮೇಲೆ ಎಂತ ಮಾಡಿದೆ ಅಂದ್ರೆ ಸೀದಾ ಬ್ಯಾಂಕಿಗೆ ಹೋಗಿ ಅವ್ರ ಹತ್ರ ಹೇಳಿ ನಾನು ನನ್ನ ಅಕೌಂಟ್ ಕ್ಯಾನ್ಸಲ್ ಮಾಡಿ ಹಾಗೆ ಎ ಟಿ ಎಂ ಕೂಡ ವಾಪಸ್ ಕೊಟ್ಟು ಬಂದೆ. ಅವರು ರಿಕ್ವೆಸ್ಟ್ ಮಾಡಿದ್ರು, ಇರ್ಲಿ ಇಟ್ಕೊಳ್ಳಿ ಹಾಗೆ ಹೀಗೆ ಅಂತ. ಆಮೇಲೆ ಅವ್ರು ಹೇಳಿದ್ರು, ನಿಮ್ದೀಗ ಎರಡು ಅಕೌಂಟ್ ಇದ್ರೆ ಒಂದ್ ಅಕೌಂಟ್ ಅಲ್ಲಿ ನೀವು ಝೀರೋ ಬ್ಯಾಲೆನ್ಸ್ ಮಾಡ್ತೀನಿ ಅಂದ್ರೆ, ಈ ಝೀರೋ ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ರೆ ನೀವು ಆ ತರ ಇಡಬಾರ್ದು. ಅಂದ್ರೆ ಒಂದು ಮಿನಿಮಮ್ ಒಂದು ಟೂ ಫಿಫ್ಟಿ ಅಥವಾ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಆರು ಅದ್ರಲ್ಲಿ ಇಟ್ಟಿರಿ, ಅವಾಗ ನಿಮ್ಗೆ ಏನು ಅಮೌಂಟು ಕಟ್ ಆಗುದಿಲ್ಲ ಅದ್ರಲ್ಲಿ. ನೀವೆಲ್ಲಾದ್ರೂ ಝೀರೋ ಬ್ಯಾಲೆನ್ಸ್ ಮಾಡಿ ಇಟ್ಟು ಒಂದೇ ಸಲ ಎಲ್ಲೋ ಎರಡು ವರ್ಷನೋ ಮೂರು ವರ್ಷ ಬಿಟ್ಟು ಅದಕ್ಕೆ ಅಮೌಂಟ್ ಹಾಕ್ತೀನಿ ಅಂದ್ರೆ ತಿಂಗಳಿಗೆ ಇನ್ನೂರ ಐವತ್ತು ರೂಪಾಯಿ ಲೆಕ್ಕದಲ್ಲಿ ನಿಮ್ಗೆ ವರ್ಷದ ಎಷ್ಟು ಎಷ್ಟು ವರ್ಷ ನೀವು ಝೀರೋ ಇಟ್ಟಿದ್ರಿ ಅಷ್ಟು ವರ್ಷದ್ದು ಅಮೌಂಟ್ ಅವರು ಕಟ್ ಮಾಡ್ಕೊಳ್ತಾರೆ. ಯಾಕಂದ್ರೆ ಸರ್ವಿಸ್ ಚಾರ್ಜ್ ಅಂತ. ನೀವು ಝೀರೋ ಬಿಡಕ್ಕೆ ಹೋಗ್ಬೇಡಿ. ಇಲ್ಲ ನಿಮ್ಗೆ ಆ ಬ್ಯಾಂಕ್ ಅವಶ್ಯಕತೆ ಇಲ್ಲ, ಅಕೌಂಟ್ ಬೇಡ, ನಿಮ್ಗೆ ಎರಡೆರಡು ಮೇಂಟೈನ್ ಮಾಡಕ್ ಆಗಲ್ಲ ಅಂದ್ರೆ ನಿಮ್ಗೆ ಯಾವ್ದು ಅವಶ್ಯಕತೆ ಇದೆಯೋ ಅದನ್ನ ಇಟ್ಕೊಂಡ್ಬಿಟ್ಟು ಆ, ಈ ತರ ಒಂದನ್ನ ಕ್ಯಾನ್ಸಲ್ ಮಾಡ್ಕೋಬೇಡಿ. ಒಂದ್ ಅಥವಾ ಎರಡು, ನಿಮ್ಮ ಹತ್ರ ಎಷ್ಟಿದೆಯೋ ಅಷ್ಟು ಕ್ಯಾನ್ಸಲ್ ಮಾಡ್ಕೋಬೇಡಿ. ನಾನೊಂದು ಹೌಸ್ ವೈಫ್, ಆದ್ರೆ ನಂದು ಸ್ವಲ್ಪ ಅಮೌಂಟ್ ನಾನು ದುಡಿಯೋದು, ಹಾಗ್ರೆ ಹಾಗಾದ್ರೆ ನಂಗೆ ಒಂದು ಅಕೌಂಟ್ ನನಗೆ ಸಾಕಾಗ್ತದೆ, ಎರಡೆರಡೆಲ್ಲ ನಂಗೆ ಮೇಂಟೈನ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಾನು ಒಂದು ಅಕೌಂಟನ್ನ ಇಟ್ಕೊಳ್ಳೋದು. ನೀವು ಅಷ್ಟೇ, ನಿಮ್ಗೆ ಅವಶ್ಯಕತೆ ಇದ್ರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಝೀರೋ ಬ್ಯಾಲೆನ್ಸ್ ಅಂತೂ ಬಿಡಕ್ ಹೋಗ್ಬೇಡಿ. ಇನ್ನೊಂದ್ಸಲ ನೀವೆಲ್ಲಾದ್ರೂ ನಿಮ್ಗೊಂದು ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಬಂತು ತೆಗ್ದು ಹಾಕ್ತೀನಿ ಆ ಅಕೌಂಟಿಗೆ ಅಂದ್ರೆ ನಿಜವಾಗ್ಲೂ ಅದರಲ್ಲಿ ಕಟ್ ಮಾಡ್ಕೊಳ್ತಾರೆ. ಆ ಥರ ಮಾಡಕ್ ಹೋಗ್ಬೇಡಿ. ಇದು ನನ್ಗಾದ ಎಕ್ಸ್ಪೀರಿಯನ್ಸ್, ಸೊ ನಿಮ್ಗೂ ಹೆಲ್ಪ್ ಆಗ್ಬೋದು ಅಂತ ನಾನು ಶೇರ್ ಮಾಡ್ಕೊಂಡೆ. ಮತ್ತೇನಂದ್ರೆ ಎ ಟಿ ಎಮ್ಗಳು ಅಷ್ಟೇ, ಮೊದಲೆಲ್ಲ ಒನ್ ಫಿಫ್ಟಿ ಅಷ್ಟೆಲ್ಲ ಕಟ್ ಮಾಡ್ಕೊಂತಿದ್ರು. ಇವಾಗ ನೀವು ಟೂ ಸಿಕ್ಸ್ಟಿ ಫೈವ್ ರುಪೀಸ್ ಕಟ್ಟಬೇಕು. ನಂದು ಎರಡು ಎ ಟಿ ಎಂ ಇದೆ ಅಂದ್ರೆ ಫೈವ್ ಹಂಡ್ರೆಡ್ ಇಯರ್ಲಿ ಅಷ್ಟು ಕಟ್ ಆಗುತ್ತೆ. ಹಾಗೆ ಇವಾಗ ಗೂಗಲ್ ಪೇ ಅದೆಲ್ಲ ಯೂಸ್ ಮಾಡೋದ್ರಿಂದ ನಾವು ಜಾಸ್ತಿ ಎ ಟಿ ಎಮ್ ಕಮ್ಮಿ ಯೂಸ್ ಮಾಡೋದು. ಎಂತ ಇದ್ರೂ ಇವಾಗ ಎಲ್ಲೋದ್ರೂ ಸ್ಕ್ಯಾನರ್ ಇದ್ದೇ ಇರುತ್ತೆ, ಸ್ಕ್ಯಾನ್ ಮಾಡ್ತೀವಿ.
ಹಾಗಾಗಿ ಎರಡೆರಡು ಅಕೌಂಟು ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ ನಾನು. ನಿಮ್ಗೆ ಅವಶ್ಯಕತೆ ಇದ್ರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಅಂದ್ರೆ ಏನೋ ಒಂದು ಟೈಮಲ್ಲಿ ನಾವು ಎರಡೆರಡು ಮೂರ್ ಮೂರು ಅಕೌಂಟ್ ಎಲ್ಲ ಮಾಡ್ಕೊಂಡಿರ್ತೀವಿ. ಆ ಹಾಗಾಗಿ ಒಂದು ಅದನ್ನ ಹಾಗೆ ಬಿಟ್ಟಿರ್ತೀವಿ, ಮತ್ತೆ ಏನು ಆಗಲ್ಲ ಅನ್ನೋದು ಕೆಲವೊಂದು ನಮ್ಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲದೆ ಇರ್ಬೋದು. ಹಾಗಾಗಿ ಆ ಇದು ನಂಗೆ ಗೊತ್ತಿದ್ದನು ನಾನು ಮಾಡ್ಕೊಂಡಿರೋ ತಪ್ಪು. ಹಾಗಾಗಿ ನಾನು ನನಗೆ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು. ಇವಾಗ ಪ್ರಾಬ್ಲಮ್ನ ಸರಿ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಎ ಟಿ ಎಂ ಪಾಸ್ಬುಕ್ ಎಲ್ಲ ವಾಪಸ್ ಕೊಟ್ಟು ಆ ಕರ್ನಾಟಕ ಬ್ಯಾಂಕ್ ಅಕೌಂಟ್ ಅನ್ನ ಕ್ಯಾನ್ಸಲ್ ಮಾಡಿ ಬಂದಿದ್ದೀನಿ. ಇಂದು ಇನ್ನು ನಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮಾತ್ರ, ಅದು ಗೌರ್ಮೆಂಟ್ ಬ್ಯಾಂಕ್ ಆಗಿರೋದ್ರಿಂದ ನನಗೆ ಚೆನ್ನಾಗಿ ಇದು ಆಗುತ್ತೆ, ಯಾಕಂದ್ರೆ ಟ್ಯಾಕ್ಸ್ ಎಲ್ಲ ಕಮ್ಮಿ ಕಟ್ಟಾಗುತ್ತೆ. ಹಾಗಾಗಿ ನಾನು ಆ ಬ್ಯಾಂಕನ್ನ ಚೂಸ್ ಮಾಡಿಕೊಂಡೆ, ನನಗೆ ಪೇಮೆಂಟ್ ಬರ್ಲಿಕ್ಕೆ ಕರೆಕ್ಟ್ ಆಗ್ತದೆ ಅಂತ ಹೇಳಿ. ನೀವು ಯಾರಾದ್ರೂ ಈ ತರ ತಪ್ಪು ಮಾಡ್ತಿದ್ರೆ ಇವತ್ತೇ ನಿಮ್ಮ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಬೇಕೇ ಬೇಕು ಅಂದ್ರೆ ಅದರಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇಡಿ, ಇಲ್ಲ ಅಂದ್ರೆ ಆ ಅಕೌಂಟ್ನ ಹೋಗಿ ಕ್ಯಾನ್ಸಲ್ ಮಾಡಿ ಬನ್ನಿ. ಯಾಕಂದ್ರೆ ಅದು ನಿಮ್ಗೆ ಅವಶ್ಯಕತೆ ಇರಲಿ ಇರೋದಿಲ್ಲ. ಈ ಇವಾಗ ನೀವು ನೆಗ್ಲಿಜೆನ್ಸಿ ಮಾಡಿದ್ರೆ ಮುಂದೊಂದ್ ದಿವಸ ನಿಮ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಸುಮ್ಮನೆ ಅಮೌಂಟ್ ಹೋದಾಗ ಹೊಟ್ಟೆಲೆಲ್ಲ ಉರಿ ಶುರು ಆಗುತ್ತೆ, ಯಾಕಂದ್ರೆ ಅದು ನಾವು ದುಡ್ದಿರೋ ದುಡ್ಡಾಗುತ್ತೆ. ಒಂದ್ ರೂಪಾಯಿ ಆ ಕಡೆ ಈ ಕಡೆ ಆದ್ರೂ ಬೇಜಾರಾಗುತ್ತೆ. ಹಾಗಾಗಿ ನಾನ್ ಮಾಡಿದ ತಪ್ಪನ್ನ ನೀವು ಮಾಡ್ಕೊಳಕ್ ಹೋಗ್ಬೇಡಿ. ಈ ಇನ್ಫಾರ್ಮೇಶನ್ ಅಂದ್ರೆ ನಿಮ್ಗೆ ಹೇಳ್ಬೇಕು ಅಂತಾನೆ ನಾನು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಯಾಕಂದ್ರೆ ಗೊತ್ತಿದ್ದು ಕೆಲವ್ರು ಮಾಡ್ಬೋದು, ಗೊತ್ತಿಲ್ದೇನೂ ಮಾಡ್ಬೋದು. ಆ ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಂಗೆ ತಿಳಿಸಿ ಇದು ನಿಮ್ಗೆ ಗೊತ್ತಿತ್ತಾ ಅದ್ರ ಬಗ್ಗೆ, ಅಥವಾ ಇನ್ಫಾರ್ಮೇಶನ್ ನಿಮ್ಗೆ ನಾನು ಹೇಳಿದ್ದು ಇಷ್ಟ ಆಯ್ತಾ, ಲೈಕ್ ಆಯ್ತಾ ಅಂತ. ಹಾಗೆ ಈ ತರ ನಿಮ್ಗೆ ವಿಡಿಯೋ ಬೇಕಂದ್ರೆ, ಯಾವ್ದಾದ್ರು ಇನ್ಫಾರ್ಮೇಶನ್ ಬೇಕಂದ್ರೆ ಕಮೆಂಟ್ ಮೂಲಕ ನಂಗೆ ತಿಳಿಸಿ, ಯಾವ ತರ ನಿಮ್ಗೆ ವಿಡಿಯೋ ಬೇಕು ಅಥವಾ ಇದೇ ತರ ವಿಡಿಯೋ ನಿಮ್ಗೆ ಚೆನ್ನಾಗ್ ಆಗ್ತದ ಅಂತ ಹೇಳಿ. ಹಾಗೆ ಸ್ಕಿನ್ ರಿಲೇಟೆಡ್, ಹಾಗೆ ಬೇರೆ ಏನಾದ್ರೂ ನಿಮ್ಗೆ ಯಾವ್ದಾದ್ರು ವಿಷಯದ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ, ಇದ್ರ ಬಗ್ಗೆ ಬೇಕು ಅಂತ ನಾನು ಅದ್ರ ಬಗ್ಗೆ ವಿಡಿಯೋಸ್ ಮಾಡ್ತೀನಿ. ಹಾಗೆ ಈ ತರ ವಿಡಿಯೋ ನಿಮ್ಗೆ ಕಂಫರ್ಟೇಬಲ್ ಆಗುತ್ತಂದ್ರೆ ಅದನ್ನು ಕೂಡ ತಿಳಿಸಿ. ಓಕೆ, ಮತ್ತೆ ವ್ಲಾಗ್ ಅಂದ್ರೆ ನಿಮ್ಗೆ ನನ್ನ ಏನು ರೊಟೀನ್ ಇದೆ ಅದನ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಮಿಡಲಲ್ಲಿ ನಾನು ನನ್ನ ರೊಟೀನ್ ಏನಿದೆ ಅದನ್ನು ಕೂಡ ನಾನು ಹಾಕ್ತೀನಿ, ಯಾಕಂದ್ರೆ ಕೆಲವೊಬ್ಬರಿಗೆ ಅದು ಇಷ್ಟ ಆಗುತ್ತೆ. ಯಾಕಂದ್ರೆ ಐದು ಬೆರಳು ಒಂದೇ ತರ ಇರಲ್ಲ ಅಲ್ವಾ. ಕೆಲವೊಬ್ಬರಿಗೆ ನನ್ನ ರೊಟೀನ್ ಇಷ್ಟ ಆಗ್ಬೋದು, ಕೆಲವರಿಗೆ ಕಂಟೆಂಟ್ ವಿಡಿಯೋ ಇಷ್ಟ ಆಗ್ಬೋದು, ಕೆಲವರಿಗೆ ಈ ತರ ಇನ್ಫಾರ್ಮೇಶನ್ ವಿಡಿಯೋ ಕೂಡ ಇಷ್ಟ ಆಗ್ಬೋದು. ನಿಮ್ಗೆ ಯಾವ ರೀತಿ ಬೇಕು ನಾನು ಆ ರೀತಿ ವಿಡಿಯೋನ ಮಾಡ್ತೀನಿ. ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ ಅನ್ನೋಕ್ಕೋಸ್ಕರ ಸ್ವಲ್ಪ ಗೊತ್ತಿರೋ ಇನ್ಫಾರ್ಮೇಶನ್ ನಿಮ್ ಜೊತೆ ಶೇರ್ ಮಾಡ್ತಿದ್ದೀನಿ. I hope ನೀವು ಈ ವಿಡಿಯೋಗೆ ಜಾಸ್ತಿ ಜಾಸ್ತಿ ಲೈಕ್ ಮಾಡ್ತೀರಾ, ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care, bye bye. Next ವಿಡಿಯೋಗಾಗಿ wait ಮಾಡಿ.